ಕೋಟಿ ರೂಪಾಯಿಗಳನ್ನ ಮಹಿಳೆಯರಿಗೆ ಕೊಡ್ತಾ ಇದ್ದೀವಿ. ಮೂವತ್ತೆರಡು ಸಾವಿರ ಕೋಟಿ. It's not a small amount, it's not a small amount. ಇದನ್ನ ಯುರೋಪ್ ಕಂಟ್ರಿಗಳಲ್ಲಿ ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಅಂತ ಹೇಳ್ತಾರೆ. ನಿಮಗೆ ಕೊಂಡ್ಕೊಳ್ಳೋ ಶಕ್ತಿ ಇದ್ರೆ ತಾನೇ ಹೋಟ್ಲ್ಗೆ ಹೋಗೋದು, ಬಟ್ಟೆ ತಗೊಳ್ಳೋದು, ನಿಮ್ಮ ಮಕ್ಕಳು ವಿದ್ಯಾಭ್ಯಾಸ ಮಾಡಿಸೋದು, ವಿದ್ಯಾ ಮಕ್ಕಳಿಗೆ ಯೂನಿಫಾರ್ಮ್ ಹೊಲಿಸ್ಕೊಡೋದು, ಶೂ ತಗೊಡೋದು. ದುಡ್ಡೇ ಇಲ್ಲದ ಎಲ್ಲಿ ತಗೊಡ್ತೀರಿ? ಅದಕ್ಕೋಸ್ಕರ ಇದನ್ನು ಮಾಡೋದು. ಇದನ್ನ ನಮ್ಮ ವಿರೋಧಿಗಳು ವಿರೋಧ ಮಾಡೋದು, ಏನೇನೋ ಬೇರೆ ಬೇರೆ ರೀತಿಯಲ್ಲಿ ವಿರೋಧ ಮಾಡೋದು. ನೇರವಾಗಿ ವಿರೋಧ ಮಾಡೋಕ್ಕಾಗಲ್ವಲ್ಲ, ಯಾಕಂದ್ರೆ ಬಡವರನ್ನೆಲ್ಲ ಎದುರಾಕಬೇಕಾಗುತ್ತೆ, ಮಹಿಳೆಯರನ್ನೆಲ್ಲ ಎದುರಾಕಬೇಕಾಗ್ತದೆ. ಅದಕ್ಕೋಸ್ಕರ ಬೇರೆ ದಾರಿ ಹುಡುಕೋದು. ಸಿದ್ದರಾಮಯ್ಯನವರು ಚುನಾವಣೆ ಆದ್ಮೇಲೆ ನಿಲ್ಲಿಸ್ಬಿಡ್ತಾರೆ, ಸಿದ್ದರಾಮಯ್ಯನವರು ದುಡ್ಡಿರೋದಿಲ್ಲ ಅಂತ ಹೇಳೋದು. ದುಡ್ಡಿಲ್ಲದೆ ಮಾಡಿದೀವ ನಾವು? ವರ್ಷಕ್ಕೆ ಐವತ್ತಾರು ಸಾವಿರ ಕೋಟಿ ರೂಪಾಯಿಗಳನ್ನ ಈ ಗ್ಯಾರಂಟಿ ಯೋಜನೆಗಳಿಗೆ ಖರ್ಚು ಮಾಡ್ತಾ ಇದ್ದೀವಿ. ಕರ್ನಾಟಕದ ಬಜೆಟ್ ಎಷ್ಟು ಗೊತ್ತಾ? ನೀವೆಲ್ಲ ತಿಳ್ಕೋಬೇಕು. ಕರ್ನಾಟಕದ ಬಜೆಟು ಈ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ, ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ, ಅದರಲ್ಲಿ ಐವತ್ತಾರು ಸಾವಿರ ಕೋಟಿ ಖರ್ಚು ಮಾಡ್ತಾ ಇದ್ದೀವಿ. ಹ್ಮ್ ಅದಕ್ಕೆ ಏನು ನೆಪಗಳನ್ನ ಒಡ್ಡೋದು, ನೆಪಗಳನ್ನೆಲ್ಲ ಹಾಕೋದು. ಸಿದ್ದರಾಮಯ್ಯನವರ ಹತ್ರ ದುಡ್ಡಿಲ್ಲ, ಏನು ಇವ್ರ ಹತ್ರ ಕೇಳಕ್ ಹೋಗಿದ್ವ ದುಡ್ಡು ಕೊಡಿ ಅಂತ? ಸರ್ಕಾರದಲ್ಲಿ ದುಡ್ಡಿಲ್ಲ. ಆಮೇಲೆ ನಾವು ಈ ಫುಡ್ ಸೆಕ್ಯೂರಿಟಿ ಆಕ್ಟ್ ತಗೊಬಂದವರು, ಫುಡ್ ಸೆಕ್ಯೂರಿಟಿ ಆಕ್ಟ್, ಆಹಾರ ಭದ್ರತೆ ಕಾಯ್ದೆಯನ್ನು ತಂದವರು not B J P, Manmohan ಸಿಂಗ್ರವ್ರು ತಂದದ್ದು ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕು. ಅದೇ ಆಕ್ಟ್ ಬಂದಾಗ, ಪಾಸಾದಾಗ ಪಾರ್ಲಿಮೆಂಟ್ನಲ್ಲಿ ಇದೇ Murli Manohar Joshi, the tall leader of the B J P, the tallest leader of the B J P Murli Manohar Joshi oppose ಮಾಡಿದ್ರು ರಾಜ್ಯಸಭೆಯಲ್ಲಿ. It is not food security act, it is a vote security act ಅಂತ ವಿರೋಧ ಮಾಡಿದವರು ಬಿಜೆಪಿಯ tallest leader Mister Murli Manohar Joshi. ತಿಳ್ಕೊಳ್ಳಿ, ನೀವೆಲ್ಲ ಇತಿಹಾಸ ತಿಳ್ಕೋಬೇಕು. ಅದಕ್ಕೆ ಅಂಬೇಡ್ಕರ್ ಹೇಳಿದ್ದು, ಯಾರಿಗೆ ಇತಿಹಾಸ ಗೊತ್ತಿರಲ್ಲ ಅವ್ರು ಯಾರು ಭವಿಷ್ಯ ನಿರ್ಮಾಣ ಮಾಡಕ್ ಸಾಧ್ಯ ಇಲ್ಲ. ಇದನ್ನ ನಿಮ್ನೆಲ್ಲ ದಾರಿ ತಪ್ಪಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ದಾರಿ ತಪ್ಪಿಸ್ಲಿಕ್ಕೆ ನಾನು ಹೇಳಿರೋದು, ಯಾರು ಸರ್ಕಾರಿ ನೌಕರರಾಗಿರ್ತಾರೆ, ಯಾರು ಆ, ಆದ್- ಇದು ಎಂಥದ್ದು ಆದಾಯ ತೆರಿಗೆ ಕಟ್ತಾರೆ, ಅವರು ಕೊಡಬೇಡಿ ಅಂತ ಹೇಳಿರೋದು. ಬಡವರಿಗೆಲ್ಲ ಕೊಡಬೇಕಾಗಿರೋದು ಅಕ್ಕಿನ. ಆ? ಏಳು ಕೆ ಜಿ ಅಕ್ಕಿ ಕೊಡಬೇಕೆ ಪ್ರಾರಂಭ ಮಾಡಿದವ್ರು ಯಾರು ಪುಕ್ಕಟೆಯಾಗಿ? ಇದು siddaramaiah. ಅದನ್ನ ಏಳು ಕೆ ಜಿಯಿಂದ ಐದು ಕೆ ಜಿ ಮಾಡಿದವ್ರು ಯಾರು? ಮಿಸ್ಟರ್ ಯಡಿಯೂರಪ್ಪ. ಏಳು ಕೆ ಜಿಯಿಂದ ಐದು ಕೆ ಜಿ, ಈಗ ಹತ್ತು ಕೆ ಜಿ ಕೊಡ್ತಾ ಇರೋರು ಯಾರು? ಮಿಸ್ಟರ್ siddaramaiah. ಇವರು ಹೋಗಿ ಮೈಕ್ ಹಿಡಿಯೋದು, ನಿಮ್ಗೆ ಅಕ್ಕಿ ಕಾರ್ಡ್ ನಿಲ್ಲಿಸ್ಬಿಟ್ಟಿದಾರ? ಯಾರು ವಿರೋಧ ಮಾಡಿದ್ರು ಅವರೇ ಹೋಗಿ ಕಾರ್ಡ್ ಹಿಡಿಯೋದು, ನಿಮ್ಗೆ ಅದು ನಿಲ್ಲಿಸ್ಬಿಟ್ಟಿದಾರ? ನೋಡಿ ಎಂಥ ಪರಿಸ್ಥಿತಿ ಇದೆ ನಮಗೆ. ಅದಕ್ಕೆ ಸ್ವಲ್ಪ ಇತಿಹಾಸ ತಿಳ್ಕೊಳತಕ್ಕಂಥವ್ರನ್ನ ವಿದ್ಯೆ, ನಮ್ಮ ವಿದ್ಯೆ ಇದೆಯಲ್ಲ, ಇತಿಹಾಸ ಅರ್ಥ ಮಾಡ್ಕೋಬೇಕು. ನಾವು ಏನಾಗಿದ್ದೋ, ಏನಾಗಿದ್ದೀವಿ, ಏನಾಗಬೇಕು, ಇದು ನಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ. ಏನಾಗಿದ್ದೋ, ಏನಾಗಿದ್ದೀವಿ, ಏನಾಗಬೇಕು, ಅದನ್ನ ಅರ್ಥ ಮಾಡ್ಕೊಂಡ್ರೆ ಶಿಕ್ಷಣ ಪಡೆದದಕ್ಕೆ ಸಾರ್ಥಕ ಆಗ್ತದೆ. ಅದನ್ನು ಮಾಡಿ ಅಂತೇಳಿ, ಈ ಶಿಕ್ಷಣ ಸಂಸ್ಥೆ ಮಾಡಲಿ ಅಂತೇಳಿ ಆಶಿಸಿ, ಗಂಗಾಧರಯ್ಯನವರನ್ನ ಸ್ಮರಿಸ್ಕೊಂಡು ಆ, ಅವ್ರ ದಾರಿನಲ್ಲಿ ಪರಮೇಶ್ವರ್ ಅವರು ನಡೀಲಿ, ಅವರ ಕುಟುಂಬ ವರ್ಗದವರು ನಡೀಲಿ ಅಂತೇಳಿ ಹೇಳ್ತಾ, ಇದನ್ನ ಅತ್ಯಂತ ಸಂತೋಷದಿಂದ, ಎಂಥದ್ದು ಕ್ವೆಸ್ಟ್ ಅಕಾಡೆಮಿ, ಇಂಗ್ಲೀಷ್ನಲ್ಲಿ ಇದೆ ಕ್ವೆಸ್ಟ್ ಅಕಾಡೆಮಿ, ಕನ್ನಡದಲ್ಲಿ ಏನಂತ ಹೇಳ್ತೀರಿ ಇದಕ್ಕೆ? ಆ? ಅನ್ವೇಷಣೆ, ಅನ್ವೇಷಣೆ, ಅನ್ವೇಷಣೆ ಅಕಾಡೆಮಿ. ಏನು ವಿದ್ಯಾಸಂಸ್ಥೆನಾ? ವಿದ್ಯಾಸಂಸ್ಥೆ ಅನ್ವೇಷಣೆ, ಅನ್ವೇಷಣೆ ಮಾಡೋದು ಕ್ವೆಸ್ಟ್ ಅಕಾಡೆಮಿ, ಅನ್ವೇಷಣೆ ಅಕಾಡೆಮಿ. ಇದನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ ಅಂತ ಹೇಳ್ತಾ, ಇದು ಶುಭವಾಗಲಿ ಅಂತೇಳಿ ನಿಮ್ಗೆಲ್ರಿಗೂ ನಮಸ್ಕಾರ ಮಾಡಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.